ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಆ one B H A flat ಮತ್ತು two B H A flat ನಿಮಗೆ ಮಾಹಿತಿ ಕೊಡ್ಕೊಂಡು ಬರ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಏನೋ ಸುಮಾರು ಕಡೆ ಒಂದು ಐದಾರು ಕಡೆ ರಿಜಿಸ್ಟ್ರೇಷನ್ ಕರೆದಿದ್ದಾರೆ, ಅದು ನಿಮಗೆಲ್ಲ ಗೊತ್ತು. ಸಾಕಷ್ಟು ಬ್ಯಾಂಕ್ ಲೋನ್ಗಳಿಗೂ ಸಹ ಓಡಾಡ್ತಾ ಇದ್ದಾರೆ. ಈಗ ಸುಮಾರು ಕಮೆಂಟ್ಗಳಲ್ಲಿ ಆ, ಅದೇ ಥರ ವಿಷಯಗಳು ಬರ್ತಾ ಇದ್ದಾವೆ. ಈ ಸದ್ಯದಲ್ಲಿ ಒಬ್ಬರು ಕಮೆಂಟ್ ಕೇಳಿದರೆ, ಸಾಕಷ್ಟು ವೀಡಿಯೋಗಳು ಮಾಡಿ ಸರ್, ನಮಗೆ ಇತ್ತೀಚೆಗೆ ಜಾಸ್ತಿ ವೀಡಿಯೋ ಮಾಡ್ತಾ ಇಲ್ಲ, ದಯವಿಟ್ಟು ಆ, ಅಲ್ಲಿ ಅಪ್ಡೇಟ್ ಕೊಡಿ ಅಂತ ಸಾಕಷ್ಟು ಕಮೆಂಟ್ಗಳು ನಿಮಗೆ ಬರ್ತಾ ಇದ್ದಾವೆ ಫ್ರೆಂಡ್. ಈಗ ಒಬ್ಬರು ಏನು ಅಮೌಂಟ್ ಬಗ್ಗೆ ಸ್ವಲ್ಪ ಕಮೆಂಟಲ್ಲಿ ಕೇಳಿದ್ದಾರೆ, ನಿಮಗೆ ತಿಳಿಸ್ತೀನಿ. ಸಾಕಷ್ಟು ಕಮೆಂಟ್ಗಳು ಹಾಕ್ತೀರಾ ನಮಗೆ ವಿಡಿಯೋ ಚಿಕ್ಕಬಳ್ಳಾಪುರ ಆಗಿರ್ಬೋದು, ದೇವಗಿರಿ ಆಗಿರ್ಬೋದು, ಆ, ಬಿದರಳ್ಳಿ ಆಗಿರ್ಬೋದು, ಕೂಗೂರು, ಈ ಥರ ಸಾಕಷ್ಟು ಜನ ಇಲ್ಲಿ ಹಾಕ್ತಾ ಇದ್ದಾರೆ, ನಮಗೆ ವಿಡಿಯೋ ಮಾಡಿ ಸರ್, ದಯವಿಟ್ಟು ಅಪ್ಡೇಟ್ ಕೊಡಿ ಅಂತ. ಖಂಡಿತವಾಗಿ ನಿಮಗೆ ಅಪ್ಡೇಟ್ ನಾನು ಕೊಡ್ತೀನಿ. ಈ ಸದ್ಯಕ್ಕೆ ಆ, ಒಂದೆರಡು ಕಮೆಂಟ್ಗಳು ನಿಮಗೆ ಏನು ಕೇಳಿರುತ್ತೆ ಅಷ್ಟೊಂದು ಸಿಂಪಲಾಗಿ ಮಾಹಿತಿ ನಾನು ಕೊಡ್ತೀನಿ ಅಂತ ನಿಮಗೆ ತಿಳಿಸ್ತೀನಿ ಫ್ರೆಂಡ್. ಇದು ಒಬ್ಬರು ಕಮೆಂಟ್ ಹಾಕಿದ್ದಾರೆ ಅಲ್ಲಿ, ಶ್ಯಾಮ್ ಸುಂದರ್ ಅಂತ. ಇವರು ಏನು ಕೇಳ್ತಾ ಇದ್ದಾರೆ ಅಂದರೆ, ಸರ್ ನನಗೆ ಲೋನ್ ಬೇಡ, ಫುಲ್ ಅಮೌಂಟ್ ನಾನು ಕಟ್ತೀವಿ, ಆ, ಒಂದೇ ಸಲ ಆದರೆ ಒಪ್ಕೋತಾರ ಅಂತ ಕೇಳ್ತಾ ಇದ್ದಾರೆ. ನಾವು ನಮಗೆ ಲೋನ್ ಬ್ಯಾಂಕಲ್ಲಿ ನಮ್ಗೆ ಲೋನ್ ಬೇಡ, ಆ, ನಾವು ಫುಲ್ ಅಮೌಂಟು ಒಂದೇ ಸಲ ಕೊಡ್ತ ಕಟ್ತಾರಂತೆ ಇವರು. ಇದು ನಮಗೆ ಒಪ್ಕೋತಾರ ಈ ಥರ ಆಪ್ಷನ್ ಅಂತ ಇವ್ರು ಕೇಳ್ತಾ ಇದ್ದಾರೆ. ಅಂದರೆ ನಮ್ಗೆ ಯಾವುದೇ ಥರ ಇಲ್ಲಿ ಸಾಲ ಬೇಡ, ನಾವು ಒಂದೇ ಸರಿ ಅಮೌಂಟು ಪೇ ಮಾಡ್ತೀವಿ, ಇವರು ರಾಜೀವ್ ಗಾಂಧಿ ವಸತಿ ನಿಗಮದವರು ಒಪ್ಕೋತಾರ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಆ, ಖಂಡಿತವಾಗಿ ಇಲ್ಲಿ ಕ್ಯಾಶ್ ಕಟ್ಟೋ ಅವಕಾಶ ಇರುತ್ತೆ. ನಿಮ್ಮ ಹಣ ಇಲ್ಲ ಅಂದರೆ ನೀವು ಬ್ಯಾಂಕ್ಗಳಲ್ಲಿ ಲೋನ್ ಮಾಡಿಸ್ಕೊಂಡು ನೀವು ಫ್ಲ್ಯಾಟ್ಗಳು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ ಅಥವಾ ಫ್ಲ್ಯಾಟ್ಗಳು ತಗೊಳ್ಳಿ ಅಂತ ಇಲ್ಲಿ ತಿಳಿಸ್ತಾರೆ. ನಿಮ್ಮ ಹತ್ರ ಕ್ಯಾಶ್ ಅಮೌಂಟ್ ಇದ್ದರೆ ಒಂದೇ ಸರಿ ನೀವು ಅಮೌಂಟ್ ಕಟ್ಟಿ ನೀವು ಫ್ಲ್ಯಾಟ್ಗಳು ಕೀ ಇಸ್ಕೋಬೋದು. ಬಟ್ ನೀವು ಅಲ್ಲಿ ಆ, ನೀವು ಬುಕ್ ಮಾಡಿದ್ದೀರಾ, ಅಲ್ಲಿ ರಿಜಿಸ್ಟ್ರೇಷನ್ ಕರೆದಿದ್ದೀರ ನೋಡಿ, ಆ ಟೈಮಲ್ಲಿ ನೀವು ಕರೆದಿದ್ರೆ ಹೋಗಿ ಆ ಕ್ಯಾಶ್ ಕಟ್ಟಿ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು ಅಲ್ಲಿ. ಎಕ್ಸಾಂಪಲ್ ಈ ಸಾದೇನಹಳ್ಳಿ ಆಗಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಆ, ಸಾದೇನಹಳ್ಳಿಲಿ ಅಲ್ಲೂ ಸಹ ಕ್ಯಾಶ್ ಕಟ್ಟಿದವರು ಇದ್ದಾರೆ ಮತ್ತು ಬ್ಯಾಂಕ್ ಲೋನ್ ಮಾಡಿಸ್ಕೊಂಡವರು ಇದ್ದಾರೆ. ಸದ್ಯಕ್ಕೆ ಸುಮಾರು ಕಡೆ ಆ, ಕೆಲವು ಕಡೆ ಎಲ್ಲ ಆ, ನಡೀತಾ ಇದೆ, ಲೋನ್ಗಳು ಪ್ರೊಸೆಸ್ ನಡೀತಾ ಇದೆ. ಆ, ಸಾಕಷ್ಟು ಜನ ಇಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಆಯಿತು, ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಕೊಡಬೇಕು ಅಂತ ಸರ್ಕಾರಕ್ಕೂ ಸಹ ಇಲ್ಲಿ ರಿಕ್ವೆಸ್ಟು ಕೇಳ್ಕೊತಾ ಇದ್ದಾರೆ. ಆ, ಇಷ್ಟು ನಾನು ನಿಮಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಹತ್ರ ಏನೋ ನಿಮ್ಮ ಏರಿಯಾದಲ್ಲಿ ರಿಜಿಸ್ಟ್ರೇಷನ್ ಕರೆದಿದ್ರೆ ಖಂಡಿತವಾಗಿ ಇದು ಆಪ್ಷನ್ ಇದ್ದೇ ಇರುತ್ತೆ. ಆ, ನೀವು ಕ್ಯಾಶ್ ಕಟ್ಟು ಅಮೌಂಟು ಫುಲ್ಲು ಪೇ ಮಾಡಿದ್ರೆ ನಿಮಗೆ ಖಂಡಿತವಾಗಿ ರಿಜಿಸ್ಟ್ರೇಷನ್ ನಿಮಗೆ ಮಾಡಿಸಿ ನಿಮಗೆ ಕೊಡ್ತಾರೆ, ಹ್ಯಾಂಡ್ ಓವರ್ ನಿಮ್ಮ ಮನೆ ನಿಮಗೆ ಹ್ಯಾಂಡ್ ಓವರ್ ಕೊಡ್ತಾರೆ ಅಂತ ನಾನು ಆ, ತಿಳಿಸ್ತೀನಿ ಅಂತಲೇ ಹೇಳ್ಬೋದು ಆ, ಶ್ಯಾಮ್ ಸುಂದರ್ ಅವರೇ. ನೆಕ್ಸ್ಟು ಸುಮಾರು ಇನ್ನೂ ಕಮೆಂಟು ಸಾಕಷ್ಟು ವಿಷಯಗಳು ಆ, ಹಾಕಿದ್ದಾರೆ. ನಿಮಗೆ ಅರ್ಥ ಆಯಿತು ಅಂತ ತಿಳಿಸ್ಕೊಂಡಿದ್ರೆ, ಇಲ್ಲಿ ಅಮೌಂಟು ಬಡವರು ಇಲ್ಲದ ಅಂಥವ್ರಿಗೆ ಲೋನ್ ಪ್ರೊಸೆಸ್ಸಲ್ಲಿ ಕೊಡ್ತೀವಿ ಅಂತ ಲೋನ್ಗೂ ಸಹ ಈಗ ಆ, ನಡೀತಾ ಇದೆ ಪ್ರೊಸೆಸ್ಸು. ನೀವು ಲೋನ್ ಮಾಡಿಸ್ಕೋಬೋದು. ನಿಮಗೆ ಕ್ಯಾಶ್ ಅಮೌಂಟ್ ಇದ್ದರೆ ಅಂದರೆ ನೀವು ಖಂಡಿತವಾಗಿ ಕ್ಯಾಶ್ ಕಟ್ಟಿ ನೀವು ನಿಮ್ಮ ನಿಮ್ಮ ಫ್ಲ್ಯಾಟ್ಗಳು ನೀವು ಆ, ತಾಂಬೋದು ಅಂತ ಇಲ್ಲಿ ಕ್ಲಿಯರಾಗಿ ತಿಳಿಸಿದ್ದಾರೆ. ಯಾಕಂದರೆ ರಾಜೀವ್ ಗಾಂಧಿ ವಸತಿ ನಿಗಮದ ಮುಂಚೆನೇ ತಿಳಿಸಿದ್ದಾರೆ, ಈ ಥರ ಕ್ಯಾಶ್ ಇದ್ದರೆ ಕ್ಯಾಶ್ ಕಟ್ಬೋದು, ಲೋನ್ ಮಾಡಿದ್ರೆ ಲೋನ್ ಮಾಡಿಸ್ಕೋಬೋದು ಅಂತ ನಿಮಗೆ ನಾನು ತಿಳಿಸ್ತೀನಿ ಶ್ಯಾಮ್ ಸುಂದರ್ ಅವರೇ. ಹಾಗೆ ನೆಕ್ಸ್ಟು ನೋಡೋದಾದರೆ ಜೀವಿತ ಮಂಜು ಅಂತ ಅವರು ಕಮೆಂಟಲ್ಲಿ ಹಾಕಿದ್ದಾರೆ. ಇಲ್ಲಿ ಸಾಕಷ್ಟು ಜನ ವಿಡಿಯೋ ಮಾಡಿ ಅಂತ ಹಾಕಿದ್ದಾರೆ, ನಿಮಗೆ ಸದ್ಯದಲ್ಲಿ ತಿಳಿಸ್ತಾ ಇದ್ದೀನಿ. ಆ, ಜೀವಿತ ಮಂಜು ಅಂತ ಅವರು ಕಮೆಂಟಲ್ಲಿ ಹಾಕಿದ್ದಾರೆ. ಆ, ಸರ್ ಕೂಗೂರು ವಿಡಿಯೋ ಮಾಡಿ ಸರ್ ಅಂತ ಕೇಳಿದ್ದಾರೆ. ಖಂಡಿತವಾಗಿ ಕೂಗೂರು ನಾನು ಜಾಸ್ತಿ ವಿಡಿಯೋ ಮಾಡಿಲ್ಲ, ಖಂಡಿತವಾಗಿ ನಿಮಗೆ ಕೂಗೂರು ವಿಡಿಯೋ ಮಾಡಿ ನಾನು ಅಪ್ಡೇಟ್ ಕೊಡ್ತೀನಿ ಅಂತ ಹೇಳ್ತೀನಿ. ಜೀವಿತ ಮಂಜು ಅವರೇ, ನಿಮಗೆ ಖಂಡಿತವಾಗಿ ಕೂಗೂರು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತ ನಿಮಗೆ ತಿಳಿಸ್ತೀನಿ. ಫ್ರೆಂಡ್, ಇನ್ನೊಬ್ಬರು ಕೇಳಿದ್ದಾರೆ ಇಲ್ಲಿ ಸ್ವಲ್ಪ ಸ್ವಪ್ನ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಸ್ವಪ್ನ ಅವರು ಅವರು ಕೇಳ್ತಾ ಇರೋ ಕ್ವಶನು ಯಲಹಂಕ ನಾರ್ತ್ ಡೀಟೇಲ್ಸ್ ಹೇಳಿ ಅಂತ ಕೇಳ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ಏನೋ ಬೆಂಗಳೂರು ಉತ್ತರ ಅಂತ ಇದೆಯಲ್ಲ, ಯಲಹಂಕ ಕ್ಷೇತ್ರ ನಾರ್ತು ಅಂದರೆ ಈ ದಾಸರಳ್ಳಿ, ನೆಲಮಂಗಲ ಸೈಡು ಈ ಥರ ಇರಬೇಕು. ಫ್ರೆಂಡ್, ಇಲ್ಲಿ ನೆಲಮಂಗಲ ಡೀಟೇಲ್ಸ್ ನಿಮಗೆ ಸಾಕಷ್ಟು ಸರಿ ಇಲ್ಲಿ ಹೇಳಿದ್ರು ಇವರು. ನೆಲಮಂಗಲ ನಾರ್ತ್ ಕಡೆ ನಿಮ್ಗೆ ಹೇಳಬೇಕು ಅಂದರೆ ಸಾಕಷ್ಟು ಫ್ಲಾಟ್ಗಳು ಇದ್ದಾವೆ ಇಲ್ಲಿ. ಒನ್ ಬಿ ಎಚ್ ಫ್ಲಾಟ್ಗಳು ಸಾಕಷ್ಟು ಇದ್ದಾವೆ. ಈಗ ಎಕ್ಸಾಂಪಲ್ ನಿಮಗೆ ಯಲಹಂಕ ಕ್ಷೇತ್ರದ ಬರಬೇಕು ಅಂದರೆ ನಿಮಗೆ ತೋಟಗೆರೆ ಬರುತ್ತೆ, ಮತ್ತು ಅದ್ರ ಪಕ್ಕದಲ್ಲಿರುವಂಥ ಕುಣ ಕುಕ್ಕೆನಹಳ್ಳಿ ಬರುತ್ತೆ. ಆ, ನಂತರ ಈ ಕಡೆ ನೆಲಮಂಗಲ ಸೈಡು ಪಿಳ್ಳಳ್ಳಿ, ಬೆತ್ತನಕೆರೆ, ಆ, ಸಾಕಷ್ಟು ಅಗ್ರಹಾರಪಾಳ್ಯ ಟೂ ನೈನು ಮತ್ತು ಬಿಳಿಜಾಜಿ, ಆ, ಗೋವಿಂದಪುರ ಕೆಲಸ ನಿಲ್ಲಿಸಿದ್ದಾರೆ, ಬಿಳಿಜಾಜಿನೂ ಸಹ ಕೆಲಸ ನಿಲ್ಲಿಸಿದ್ದಾರೆ. ಇವೆಲ್ಲ ನಾರ್ತ್ ಸೈಡಲ್ಲಿ ನಿಮಗೆ ಬರ್ತವೆ. ಇತ್ತೀಚೆಗೆ ಹೊಸದಾಗಿ ಕಟ್ತಿರುವಂತಹ ಅದನ್ನು ಸಹ ನಾರ್ತ್ ಸೈಡಲ್ಲಿ ಆ, ಸಾಕಷ್ಟು ಇಲ್ಲಿ ಕುಕ್ನಹಳ್ಳಿ ಉತ್ತರ ಕಡೆ ನಿಮಗೆ ಸಿಗ್ತವೆ. ಬೆಂಗಳೂರು ಉತ್ತರ ಕಡೆ ಇವು ಇಷ್ಟು ಬಿ ಎಚ್ ಎ ಫ್ಲಾಟ್ಗಳು ಕೊಟ್ಟಿದ್ದಾವೆ, ಆ, ಕಟ್ತಾ ಇದ್ದಾರೆ. ಫ್ರೆಂಡ್, ಇಷ್ಟು ನಿಮಗೆ ಡೀಟೇಲ್ಸ್ ನಾನು ನಿಮಗೆ ತಿಳಿಸ್ತೀನಿ. ಏನು ನಾರ್ತ್ ಡೀಟೇಲ್ಸು ಏನು ಕೇಳಿದ್ರೆ ಅದು ಎಲ್ಲ.